Welcome to ಚೆಕ್ಕೆಕುರು ಪಜ್ಜಿ ಒಟ್ಟಿ.
ಚೆಕ್ಕೆಕುರು ಪಜ್ಜಿ ಒಟ್ಟಿ ಪ್ರತಿ ಕೊಡವಡ ಮನೇಲು
ಪಟ್ಟಿ ಕೊಡೋರ ಮೇಲೆರು ಇದನ್ನು ಮಾಡಿತು ಮಾಡ ಎನ್ನ ಮಾಡುವ
ಇದನ್ನ ಮಾಡಿತೆ ಮಾಡುವ ಎಂದನೆ ಮಾಡುವ ಅಂದ ಇಲ್ಲಿ ನೋಟ ಎಂದನೆ ಮಾಡುವ ಅಂದ ಕಾಟಿ ತಕ್ಕ ಬಾರಿ ಕಾಟಿ ತಪ್ಪಿ ಬಾರಿ.
ಎನ್ನ ಮಾಡುವ ಕಾಟಿ ತಪ್ಪಿ ಬಾರಿ.
ಎಸ್, ಚೆಕ್ಕೆಕುರು ಪಜ್ಜಿ ಒಟ್ಟಿ ಬಾರಿ ಬಾರಿ.
ಎಸ್.
ನಮಸ್ಕಾರ. ಇವತ್ತೊಂದು ವಿಶೇಷವಾದಂಥ ರೆಸಿಪಿ ಮೂಲಕ, ಟ್ರೆಡಿಷನಲ್ ರೆಸಿಪಿ, ಇದು ಕೊಡಗಿನ ಟ್ರೆಡಿಷನಲ್ ರೆಸಿಪಿ. ಆ ರೆಸಿಪಿ ಮೂಲಕ ನಿಮ್ಮನ್ನು ನಾನು ಇವತ್ತು ಸ್ವಾಗತ ಮಾಡ್ತೀನಿ. ಯಾವ ರೀತಿ ಮಾಡೋದಂತ ತೋರಿಸ್ತೀನಿ, ಅದಕ್ಕೆ ಏನೇನು ingredients ಯೂಸ್ ಮಾಡ್ತಾರೆ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಅದ್ಭುತ ಬ್ರೇಕ್ಫಾಸ್ಟ್ಗೆ ಹೇಳಿ ಮಾಡಿಸಿದಂತಹ ಒಂದು ಟ್ರೆಡಿಷನಲ್ ರೆಸಿಪಿ, ಸೀಸನಲ್ ರೆಸಿಪಿ ಇದು. ಅದು ಬೇರೆ ಯಾವುದೂ ಅಲ್ಲ, ಹಲಸಿನಕಾಯಿ ಬೀಜದಿಂದ ಮಾಡಿದಂತಹ ಚಟ್ನಿ ಮತ್ತು ಅಕ್ಕಿ ರೊಟ್ಟಿ. ಸೊ welcome to ಅಕ್ಕಿ ರೊಟ್ಟಿ ಮತ್ತು ಹಲಸಿನಕಾಯಿ ಬೀಜದ ಚಟ್ನಿ, ಚೆಕ್ಕೆಕುರು ಪಜ್ಜಿ ಒಟ್ಟಿ, ಇದು ನಮ್ಮ ಭಾಷೆಯಲ್ಲಿ ಹೇಳುವಂಥದ್ದು. ಸೊ ಅದ್ಭುತವಾದ ಕಾಂಬಿನೇಷನ್ ಬ್ರೇಕ್ಫಾಸ್ಟ್ಗೆ. ಈ ಚಟ್ನಿಯನ್ನು ಹಲಸಿನಕಾಯಿ ಬೀಜದಿಂದನೇ ಮಾಡ್ತೀವಿ. ಈ ಒಂದು ಆ್ಯಕ್ಚುಲಿ ಹಲಸಿನಕಾಯಿಯಲ್ಲಿ ಬೀಜ ಕೂಡ ಒಂದು ಅದ್ಭುತವಾದಂತಹ ಹೆಲ್ತ್ ಬೆನಿಫಿಟ್ ಇರುವಂಥ ಒಂದು ವಸ್ತು. ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇದೆ, ಬೇರೆ ಬೇರೆ ಕ್ಯಾಲೋರೀಸ್ ಇದೆ, ವಿಟಮಿನ್ಸ್ ಇದೆ, ಮತ್ತು ಬೋನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ಬೋನ್ ಸ್ಟ್ರಾಂಗ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ, ಇಮ್ಯುನಿಟಿ ಸಿಸ್ಟಮ್ನ ಬಿಲ್ಡ್ ಮಾಡುತ್ತೆ. ಇದಷ್ಟು ಒಂದಷ್ಟು ಹೆಲ್ತ್ ಬೆನಿಫಿಟ್ಸ್ ಹಲಸಿನಕಾಯಿ ಜಾಕ್ ಫ್ರೂಟ್ ಸೀಡಲ್ಲಿದೆ, ಸೀಡಲ್ಲಿ. ಬಟ್ ನಾವು ಯೂಶ್ವಲಿ ಈ ಹಲಸಿನಕಾಯಿ ಬೀಜನ ಸ್ವಲ್ಪ ಇಗ್ನೋರೇ ಮಾಡ್ತೀವಿ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಈ ಥರ ಒಂದಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಗೊತ್ತಾದಾಗ ಖಂಡಿತವಾಗಿಯೂ ಯೂಸ್ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ. ಸೊ ಅದರಿಂದ ಇವತ್ತು ಚಟ್ನಿಯನ್ನು ಮಾಡುವಂಥ ಒಂದು ವಿಶೇಷವಾದಂಥ ಒಂದು ರೆಸಿಪಿನ ನಾನು ನಿಮಗೆ ಹೆಂಗೆ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಈ ಹಲಸಿನ ಬೀಜನ ಹಿಂದಿನ ಕಾಲದಲ್ಲಿ ಶೇಖರಣೆ ಮಾಡಿ ಇಡ್ತಾಯಿದ್ರು. ಅಂದರೆ ಅದರ ಒಂದು ಮಹತ್ವ ಹಿಂದಿನ ಕಾಲದ ಜನರಿಗೆ ಗೊತ್ತಿತ್ತು ಅಂತಾನೆ ತಾನೇ ಅರ್ಥ. ಅದರಲ್ಲಿ ಬೇರೆ ಬೇರೆ ಖಾದ್ಯನ ಮಾಡ್ತಿದ್ರು. ತರಕಾರಿ ಜೊತೆ ಒಂದು ನಾಲ್ಕು ಬೀಜನ ಹಾಕಿ ಸಾಂಬಾರು ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ರು. ಅದನ್ನು ಉಪ್ಪಿನಕಾಯಿ ತಯಾರು ಮಾಡ್ತಾಯಿದ್ರು. ಅದನ್ನು ಮಣ್ಣು ಮಿಶ್ರಣ ಮಾಡಿ ಶೇಖರಣೆ ಮಾಡ್ತಿದ್ರು. ಆಲ್ಮೋಸ್ಟ್ ಒಂದು ವರ್ಷ ಎರಡು ವರ್ಷ ಬರ್ತಿತ್ತು. ಬಟ್ ಆ ಟ್ರೆಂಡ್ ಈಗ ಆಲ್ಮೋಸ್ಟ್ ಹೊರಟೋಗಿದೆ. ಸೊ ಚಟ್ನಿ ಕೂಡ ಹೆಂಗೆ ಮಾಡ್ತಾರೆ ಮಾಡ್ತೀವಿ ಅನ್ನೋದು ಕೂಡ ಸುಮಾರು ಜನರಿಗೆ ಗೊತ್ತಿಲ್ಲ ಅಂತ ಒಂದು ಸಿಚುವೇಶನ್ ಪ್ರೆಸೆಂಟ್ ಇದೆ. ಇದು ಸೀಸನಲ್. ಹಲಸಿನಕಾಯಿ ಯಾವಾಗ ಸಿಗುತ್ತೆ? ಕೊಡಗಿನಲ್ಲಿ ಮಳೆಗಾಲ ಬಂದಾಗ ಹಲಸಿನಕಾಯಿ ಸಿಗುತ್ತೆ. ಹಲಸಿನಕಾಯಿ ಸಿಕ್ಕಿದಾಗ ಜೊತೆ ಜೊತೆಲೇ ಅದರ ಉತ್ ಅದು ಬೇರೆ ಬೇರೆ ರೀತಿ ಅದನ್ನು ಖಾದ್ಯ ತಯಾರು ಮಾಡ್ತೀವಿ. ಖಂಡಿತವಾಗ್ಲೂ ಸೀಸನಲ್ ಖಾದ್ಯ ತಯಾರು ಮಾಡೇ ಮಾಡ್ತೀವಿ. ಸೊ ಬೀಜದಲ್ಲೂ ಕೂಡ ಚಟ್ನಿಯನ್ನು ತಯಾರು ಮಾಡ್ಬೋದು, ಮತ್ತು ಸಿಹಿ ಲಡ್ಡುನ ತಯಾರು ಮಾಡ್ತಾರೆ, ಈ ಥರ ಬೇರೆ ಬೇರೆ ಖಾದ್ಯಗಳನ್ನ ತಯಾರು ಮಾಡ್ತಾರೆ. ಬಟ್ ನಾನು ತೋರಿಸೋಕೆ ಹೊರಟಿದ್ದು ಚಟ್ನಿ, ಬೀಜದ ಚಟ್ನಿ ಅದ್ಭುತವಾಗಿ ಬರುತ್ತೆ. ಮತ್ತೊಂದು ಸಲ ಹೇಳ್ತಿದ್ದೀನಿ, ಅದರ ಕಾಂಬಿನೇಷನ್ ಅದಕ್ಕೆ ನಿಂಬೆಹಣ್ಣೆಲ್ಲ ಹಿಂಡಿ ಸಕ್ಕದಾಗಿ ಮಾಡಿರ್ತೀವಿ. ಸೊ ಈ ಥರ ಹೆಲ್ತ್ ಬೆನಿಫಿಟ್ ಇರುವಂಥದ್ದು. ನಾನು ಇದರಲ್ಲಿ ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಈ ಗ್ರಾಸರಿ ಇದರಲ್ಲಿ ಸೆಕ್ಷನಲ್ಲಿ ಚೆಕ್ ಮಾಡಿದಾಗ ಹಲಸಿನಕಾಯಿ ಬೀಜಕ್ಕೆ ಏನೊಂದು ಬೇರೆ ಹೆಸರು ಹಾಕ್ಬಿಟ್ಟು ಕೆ ಜಿಗೆ ಆಲ್ಮೋಸ್ಟ್ ಎಂಟುನೂರು ರೂಪಾಯಿಯಲ್ಲಿ ಮಾರ್ತಾ ಇದ್ದಾರೆ. ಇಲ್ಲಿ ಅದನ್ನು ಕೇಳೋರೇ ಇಲ್ಲ. ಮರದ ಕೆಳಗಡೆ ಬೇಜಾನ್ ಒಂದಷ್ಟು ಬಿದ್ದಿದೆ. ಸೊ ಇದೆಲ್ಲ ಮಾಮೂಲಿ ಗ್ರಾಮೀಣ ಭಾಗದಲ್ಲಿ ನಡೆಯುವಂಥದ್ದು. ಪ್ರತಿಯೊಬ್ಬ ಕೊಡಗಿನ ಮ ಪ್ರತಿಯೊಂದು ಮನೆಯಲ್ಲೂ ಸಹ ಈ ಒಂದು ಟ್ರೈ ಮಾಡೇ ಮಾಡ್ತಾರೆ. ಈ ಸೀಸನ್ನಲ್ಲಿ ಚಟ್ನಿ ಅಂತೂ ಮಾಡೇ ಮಾಡ್ತಾರೆ. ಪ್ರತಿಯೊಂದು ಕೊಡಗಿನ ಮನೆಯಲ್ಲೂ ಇದು ಆಗುತ್ತೆ, ನಡೆಯುತ್ತೆ. ಕನಿಷ್ಠ ಅಂದ್ರೆ ಒಂದು ಎರಡು ಮೂರು ಸಲ ಅಂತೂ ಮಾಡೇ ಮಾಡ್ತಾರೆ. ಸೊ ಅದನ್ನು ನಾನು ಹೆಂಗೆ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಸೊ welcome to ಚೆಕ್ಕೆಕುರು ಪಜ್ಜಿ ಒಟ್ಟಿ. ಹೆಂಗೆ ಮಾಡ್ತೀನಿ ಮಾಡೋದು ಅಂತ ತೋರಿಸ್ತೀನಿ. ನಿಂಬೆಹಣ್ಣು ಹಿಂಡಿದ ಮೇಲೆ ಅದ್ಭುತ ಕಾಂಬಿನೇಷನ್. ಆ ಚಟ್ನಿ ಜೊತೆ ನೀವು ಅಕ್ಕಿ ರೊಟ್ಟಿ ಅದ್ಭುತ ಕಾಂಬಿನೇಷನ್. ಅದ್ರ ಜೊತೆಗೆ ಪೂರಿ, ಚಪಾತಿ, ಪರೋಟ ಇದೆಲ್ಲವನ್ನ ತಿನ್ಬೋದು. ಬಟ್ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ ಫೇಮಸ್. Thank you. ಬನ್ನಿ ಹೆಂಗೆ ಮಾಡೋದು ತೋರಿಸ್ತೀನಿ.
ಅದು ವೀಕ್ಷಕರೇ, ಚೆಕ್ಕೆಕುರು ಪಜ್ಜಿ ಒಟ್ಟಿಗೆ ತಯಾರಿ ನಡೀತಾ ಇದೆ. Welcome to ಚೆಕ್ಕೆಕುರು ಪಜ್ಜಿ ಒಟ್ಟಿ. ಅಂದರೆ ಇದು ನಮ್ಮ ಭಾಷೆಯಲ್ಲಿ ನಾನು ಹೇಳಿದ್ದು ಚೆಕ್ಕೆಕುರು ಪಜ್ಜಿ ಆ್ಯಂಡ್ ಒಟ್ಟಿ. ಹಲಸಿನ ಬೀಜದ ಚಟ್ನಿಗೆ ಬೇಕಾದಂಥ ingredients ಏನೇನು ಬೇಕು ಅನ್ನೋದನ್ನ ನಾನೀಗ ತೋರಿಸ್ತಾ ಇದ್ದೀನಿ. ಮೇಯ್ನಾಗಿ ಬೇಕಾಗಿರೋದು ಚಕ್ಕೆ ಕುರು ಅಂದರೆ ಹಲಸಿನ ಬೀಜ. ಇದನ್ನು ಆಲ್ರೆಡಿ ಔಟರ್ ಲೇಯರ್, ಮೇಲಿನ ಸಿಪ್ಪೆಯನ್ನು ಆಲ್ರೆಡಿ ತೆಗೆದಿದ್ದೀವಿ. ಸೊ ಅದಾದ ನಂತರ ನಿಂಬೆಹಣ್ಣು ಬೇಕೇ ಬೇಕು, ನಿಂಬೆಹಣ್ಣು. ಅದರ ಜೊತೆಗೆ ಇದು ಚಿಲ್ಲಿ, ಬರ್ಡೇ ಚಿಲ್ಲಿ ಅಂತೀವಿ ನಮ್ಮ ಭಾಷೆಯಲ್ಲಿ, ಉರಿಮೆಣಸು, ಉರಿಮಳು ಅಂತ ಹೇಳ್ತೀವಿ. ಸೊ ರುಚಿಗೆ ತಕ್ಕಷ್ಟು ತೆಂಗಿನಕಾಯಿ ಸೇರಿಸಲೇಬೇಕು, ಅದು ಕೂಡ ಇಂಪಾರ್ಟೆಂಟ್ ಆದಂಥ ವಿಚಾರ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಐದೇ ಐದು ಮೇಜರ್ ಇಂಗ್ರೀಡಿಯೆಂಟ್ಸ್. ಇದಕ್ಕೆ ಯಾವುದೇ ಅರಿಶಿಣ ಪೌಡ್ರ್ ಇಲ್ಲ, ಧನಿಯಾ ಪೌಡ್ರ್ ಇಲ್ಲ, ಚಿಲ್ಲಿ ಪೌಡ್ರ್ ಇಲ್ಲ, ಯಾವುದಂದ್ರೆ ಯಾವುದು ಹಾಕಂಗಿಲ್ಲ. ಮತ್ತೊಂದು ಸಲ ಹೇಳ್ಬಿಡ್ತೀನಿ, ಹಲಸಿನ ಬೀಜ, ನಿಂಬೆ ಹಣ್ಣು, ಮತ್ತು ಉರಿಮಳು, ಮತ್ತು ತೆಂಗಿನಕಾಯಿ ಮತ್ತು ಉಪ್ಪು. ಈ ತೆಂಗನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಸೊ ಇದಿಷ್ಟು ಮೇಜರ್, ತುಂಬ ಈಸಿ. ಪ್ಲಸ್ ಈ ಮೆಣಸಿನ ಬದಲಾಗಿ ನೀವು ಹಸಿ ಮೆಣಸಿನ ಸಹ ಯೂಸ್ ಮಾಡ್ಬೋದು. ಸೊ ತುಂಬ ಈಸಿ, ತುಂಬ ಹೆಲ್ದಿ, ನ್ಯಾಚುರಲ್. ಇದು ದೇಸಿ, ಗ್ರಾಮೀಣ ಮಟ್ಟದಲ್ಲಿ ಎಲ್ಲರೂ ಟ್ರೈ ಮಾಡ್ತಾರೆ. ನಿಮಗೂ ಅವಕಾಶ ಸಿಕ್ಕಿದ್ರೆ ಟ್ರೈ ಮಾಡಿ. ಸೊ ಬನ್ನಿ ಮುಂದಿನ ಹಂತ ಯಾವುದಂತ ನೋಡುವ. ಮುಂದಿನ ಹಂತ ಬೇ ಯಾವುದಿಲ್ಲ, ಡೈರೆಕ್ಟಾಗಿ ಇದನ್ನು ಬೇಯಿಸ್ಕೊಳ್ಳೋದು, ಹಲಸಿನ ಬೀಜವನ್ನು ಬೇಯಿಸಿಕೊಳ್ಳುವ. ಬನ್ನಿ,
ಹಲಸಿನಕಾಯಿಯ ಬೀಜವನ್ನು ಬೇಯಿಸ್ಕೊಂಡಿದ್ದೀವಿ. ಸೊ ನೋಡಿ, ಈ ಥರ ಬೆಂದಿದೆ. ಇದು ಕಂಪ್ಲೀಟ್ ಬೆಣ್ಣೆ ಥರ. ಇದನ್ನೀಗ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ.
ಸೊ ಬೇಯಿಸಿಕೊಂಡಂಥ ಹಲಸಿನ ಬೀಜ. ಸೊ ಮುಂದಿನ ಪ್ರೊಸೆಸ್ ನೋಡೋಣ. ಬೇಯಿಸಿದ ಹಲಸಿನ ಬೀಜದ ಜೊತೆಗೆ ಅದನ್ನೀಗ ರುಬ್ಕೊಳ್ಳೋದು. ಅದ್ರ ಜೊತೆಗೆ ತೆಂಗಿನಕಾಯಿ, ಮೆಣಸು, ಉಪ್ಪು, ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳೋದು. ಸೊ ಈಗ ಇದು ಪೇಸ್ಟ್ ಥರ ಆಗುತ್ತೆ. ಸೊ ಬೇಯಿಸಿದ ಹಲಸಿನ ಬೀಜ, ಮೆಣಸು, ಉಪ್ಪು ಅಂದರೆ ರುಚಿಗೆ ತಕ್ಕಷ್ಟು, ಮತ್ತು ತೆಂಗಿನಕಾಯಿ ನೀವು ನೋಡ್ತಾ ಇರ್ಬೋದು. ಇದಿಷ್ಟನ್ನೀಗ ಮಿಕ್ಸಿ ಮಾಡ್ಕೊಳ್ಳೋದು. ರುಬ್ಬಿಕೊಂಡಂತಹ ಮಿಕ್ಸಿ ಮಾಡಿದಂತಹ ಮಿಶ್ರಣವನ್ನು ಈಗ ಒಗ್ಗರಣೆ ಹಾಕಬೇಕು. ಸೊ ಒಗ್ಗರಣೆಗೆ ಕೇವಲ ಮೂರೇ ಮೂರು ಐಟಮ್ ಯೂಸ್ ಮಾಡ್ತೀವಿ. ಬೇಕಾದ್ರೆ ಒಂಚೂರು ಜೀರಿಗೆ ಸೇರಿಸ್ತೀವಿ, ಈರುಳ್ಳಿ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ. ಸೊ ಈಗ ಒಗ್ಗರಣೆ ಮಾಡುವ ಒಗ್ಗರಣೆ ಮಾಡಿ ರೆಡಿ ಟು ಈಟ್. ಮೊದಲು ಬೆಳ್ಳುಳ್ಳಿ ಹಾಕ್ತೀವಿ, ನಂತರ ಈರುಳ್ಳಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಮಿಶ್ರಣ ಸ್ವಲ್ಪ ಬ್ರೌನ್ ಆದ ತಕ್ಷಣ ಸೊ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಲೇಬೇಕು. ಸೊ ಈಗ ಒಂಚೂರು ಬ್ರೌನಿಷ್ ಆಗುತ್ತೆ. ಬ್ರೌನಿಷ್ ಆದ ತಕ್ಷಣ ಇದಕ್ಕೆ ಆ ರುಬ್ಬಿಕೊಂಡಂಥ ಮಿಶ್ರಣವನ್ನು ಹಾಕ್ತಾ ಇರೋದೆ. ರುಬ್ಬಿಕೊಂಡಂಥ ಮಿಶ್ರಣವನ್ನು ಸೇರಿಸಿದ್ದೀವಿ. ಈಗ ಇದು ಸ್ವಲ್ಪ ಬಿಸಿ ಆಗಬೇಕು, ಕುದಿಬೇಕು. ಆ ಒಲೆಯಲ್ಲಿ ಅದರ ಮಿಶ್ರಣ ಕುದೀತಾ ಇದೆ. ಹಲಸಿನಕಾಯಿ ಬೀಜ ಮ ಅದೆಲ್ಲ ಅದರ ಮಿಶ್ರಣ ಈಗ ಒಲೆಯಲ್ಲಿ ಕುದೀತಾ ಇದೆ. ಮೇನ್ ಟೈಮ್ ಸೊ ನಿಂಬೆ ಹುಳಿಯನ್ನು ರೆಡಿ ಮಾಡ್ಕೊತಿದ್ದೀವಿ. ಅದರ ರಸವನ್ನು ತೆಗೆದು ಅದರ ಸೀಡ್ಸ್ನೆಲ್ಲ ಸಪ್ರೇಟ್ ಮಾಡಿ, ಬಟ್ ಇದು ಕೂಡ ರುಚಿಗೆ ತಕ್ಕಷ್ಟು ಹಾಕಬೇಕು. ಸೊ ಒಂದು ನಿಂಬೆಹಣ್ಣು ಸಾಲದು ಹೋದರೆ ಮತ್ತೆ ರುಚಿ ನೋಡಿ ಮತ್ತೆ ಇನ್ನೊಂದು ನಿಂಬೆಹಣ್ಣು ಹಾಕೋಬೋದು, ಡಿಪೆಂಡ್ಸ್. ಸೊ ಅದರ ರಸ ತೆಗೆದುಕೊಂಡು ಬೀಜವನ್ನೆಲ್ಲ ಸಪ್ರೇಟ್ ಮಾಡ್ಕೋತೀವಿ. ಸೊ ಇದು ಒಲೆಯಲ್ಲಿ ಕುದೀತಾ ಇದೆ. ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಕೂಡ ಅದು ಗಟ್ಟಿಯಾಗುತ್ತೆ, ಪೇಸ್ಟ್ ರೂಪಕ್ಕೆ ಬರುತ್ತೆ, ರೆಡಿ ಆಗ್ತಾಯಿದೆ. ಇದು ಸ್ವಲ್ಪ ಕುದಿದ ನಂತರ ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಮಿಶ್ರ ಮಾಡ್ತೀವಿ. ಹಲಸಿನ ಬೀಜದ ಚಟ್ನಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಮೀನ್ ಟೈಮ್ ನಿಂಬೆ ರಸವನ್ನು ಸೇರಿಸ್ತೀವಿ. ಇದು ರುಚಿಗೆ ತಕ್ಕಷ್ಟು, ಆಮೇಲೆ ನೀವು ಟೇಸ್ಟ್ ಮಾಡಿ ಇನ್ನೊಂದು ಬೇಕಾದರೆ ಹಾಕೋಬೋದು. ಸೊ ಕುದಿಯುತ್ತೆ. ಸೊ ಇಷ್ಟು ತೆಳ್ಳಗಿರತಕ್ಕಂಥದ್ದು ಸೊ ಕುದಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ ಮತ್ತು ಪೇಸ್ಟ್ ರೂಪಕ್ಕೆ ಬರುತ್ತೆ. ಸೊ ಈಗ ಕುದೀಲಿ. ಕುದಿದ ತಕ್ಷಣ ಅಕ್ಕಿ ರೊಟ್ಟಿ ಮತ್ತು ಹಲಸಿನ ಬೀಜದ ಚಟ್ನಿ, ಒಟ್ಟಿ ಚೆಕ್ಕೆಕುರು ಪಜ್ಜಿ ರೆಡಿ. ಸೊ ಕುದೀತಾ ಇದೆ, ಕುದಿಲಿ ಕುದಿಲಿ.
ವೀಕ್ಷಕರೇ, ನಿಂಬೆಹಣ್ಣು ಸೇರಿಸಿದ್ದೀವಿ. ಒಂದು ನಿಂಬೆಹಣ್ಣು ಸಾಕಾಗಿದೆ, ಟೇಸ್ಟ್ ಮಾಡಿದ್ವಿ. ಸೊ ಚೆನ್ನಾಗಿ ಕುದೀತಾ ಇದೆ. ಆಯಿತು, ಇನ್ನೊಂದು ಒಂದು ನಿಮಿಷ ಕುದಿಸೋದು, ಆಫ್ ಮಾಡ್ತಾ ಇರೋದೆ. I think ಈಗಲೇ ಆಫ್ ಮಾಡಿಬಿಡುವ, ಒಂದು ನಿಮಿಷ ಆಲ್ರೆಡಿ ಕುದ್ದಿದೆ. ರೆಡಿ, ಹಲಸಿನ ಬೀಜದ ಚಟ್ನಿ ರೆಡಿ. ಸೊ ಕಾಂಬಿನೇಷನ್ ಕೂಡ ರೆಡಿ. ರೊಟ್ಟಿ ರೆಡಿ ಆಯಿತು, ರೆಡಿ ಆಗಿದೆ ಆಲ್ರೆಡಿ. ಸೊ ಒಟ್ಟಿ ಚೆಕ್ಕೆಕುರು ಪಜ್ಜಿ ರೆಡಿ. ಸೊ ಕಾಂಬಿನೇಷನ್ ರೆಡಿ ಆಯಿತು. ಈಗ ಟೇಸ್ಟ್ ಮಾಡುವಂಥ ಸಮಯ, ಟೇಸ್ಟ್ ಮಾಡಿ ಮಾತನಾಡುವ ನೋಡಿ. ಸೊ ಚೆಕ್ಕೆಕುರು ಪಜ್ಜಿ ಒಟ್ಟಿ ತಯಾರಾಗಿದೆ. ಸೊ ಈಗ ಅದನ್ನು ಟೇಸ್ಟ್ ಮಾಡುವಂಥ ಸಮಯ. ಸೊ ಒಟ್ಟಿ ಇಲ್ಲಿ ಹಾಕ್ಕೊಂಡಿದ್ದೀನಿ, ಫೋಕಸ್ ಮಾಡಿದ್ದು ಎಂಟು ಕುಡಿ. ಸೊ ನೋಡಿ, ಆಗಲೇ ಸ್ವಲ್ಪ ತೆಳ್ಳಗಿತ್ತು, ಅದು ತ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗ್ಬಿಡ್ತು. ಸೊ ಈಗ ತಿಂತಾಯಿದ್ದೀನಿ. ಹ್ಞೂ ನಾನು ಮೊದಲು ಹೇಳ್ದಂಗೆ ಬ್ರೇಕ್ಫಾಸ್ಟ್ಗೆ one of the best combination. Usually seasonal ಅಡುಗೆ ಇದು, ಸೀಸನಲ್ ರೆಸಿಪಿ ಇದು, ಆ ಕಾಲದಿಂದಲೇ ನಡ್ಕೊಂಡು ಬಂದಿರೋಂಥ ರೆಸಿಪಿ ಇದು. ಈಗ ಬೇರೆ ಬೇರೆ ತರಕಾರಿಗಳು ಬಂತು, ಇದು ಬ್ರ್ಯಾಂಡಿಂಗ್ ಆಗ್ತಾಯಿಲ್ಲ, ಮಾರ್ಕೆಟಿಂಗ್ ಆಗ್ತಾಯಿಲ್ಲ. ನಾನು ಮೊದಲು ಹೇಳ್ದಂಗೆ ಅಮೆಝಾನಲ್ಲೆಲ್ಲ ಕೆ ಜಿಗೆ ಎಂಟುನೂರು ರೂಪಾಯಿಗೆ ಮಾರ್ತಾಯಿದ್ದಾರೆ. ಹಾಗೆ ಗೊತ್ತಿರೋರ್ಗೆ ಗೊತ್ತು, ಗೊತ್ತಿಲ್ಲದವ್ರಿಗೆ ಗೊತ್ತಿಲ್ಲ. ಸೊ ತುಂಬ ನ್ಯೂಟ್ರಿಯೆಂಟ್ಸ್, ಪ್ರೋಟೀನ್ಸ್ ಎಲ್ಲ ಇರುವಂಥದ್ದು ಇದು. ಸಕ್ಕತ್ತಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಸ್ವಲ್ಪ ಖಾರ ಜಾಸ್ತಿ ಆಯಿತು, ಸ್ವಲ್ಪ ಖಾರ ಜಾಸ್ತಿ ಆಯಿತು, ಬಟ್ ಮಿಕ್ಕಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಸಮ ಪ್ರಮಾಣದಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ವಿಶೇಷವಾಗಿ ನಿಂಬೆಹಣ್ಣು ಹಾಕಿದ್ದಕ್ಕೇ ಸಖತ್ತಾಗಿ ಕಾಣುತ್ತೆ. ನಿಂಬೆಹಣ್ಣು ಮರೀಲೇಬೇಡಿ, ಅದು ಹಾಕಲೇಬೇಕು. ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಕೂಡ ಚಾನ್ಸ್ ಸಿಕ್ಕಿದ್ರೆ ಮನೆಯಲ್ಲಿ ಮಾಡಿ, ಹಲಸಿನ ಬೀಜ ಸಿಕ್ಕಿದ್ರೆ ಮನೇಲಿ ಮಾಡಿ, ತುಂಬ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ದೋಸೆ, ಪೂರಿ, ಚಪಾತಿ, ರೊಟ್ಟಿ, ಪರೋಟ ಎಲ್ಲದ್ರ ಜೊತೆನೂ ಸಖತ್ತಾಗಿ ವರ್ಕೌಟ್ ಆಗುತ್ತೆ. ಅಕ್ಕಿ ರೊಟ್ಟಿ ಜೊತೆ ಸ್ಪೆಷಲಿ, ಅದಕ್ಕೆ ಕೊಟ್ಟಿದ್ದೀನಿ ಚೆಕ್ಕೆಕುರು ಪಜ್ಜಿ ಒಟ್ಟಿ ಬ್ರೇಕ್ಫಾಸ್ಟ್. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you so much. ಮತ್ತೊಂದು ತಿಂದ್ಬಿಡ್ತೀನಿ. Thank you, take care.
ಹ್ಮ್ ಅಲ್ಲಿ ನೋಡು, ಮೀನು, ಚಕ್ಕೆ ಕುಡಿ ಬಜ್ಜಿ, ದೋಸೆ, ದೋಸೆ, ಟೊಮೆಟೊ, ಚಕ್ಕೆ ಚಕ್ಕೆ ಕುಡಿ ಬಜ್ಜಿ ಅತ್ತಿ.
अच्छा।
ಎಸ್.
हाँ, वो।
ಆಯ್ತು ಆಯ್ತು.